PWD ನಿರ್ಲಕ್ಷ್ಯ, ರಸ್ತೆ ಪಕ್ಕದಲ್ಲಿ ಮರದಂತೆ ಬೆಳೆದಿರುವ ಗಿಡಗಳು. ಅಪಘಾತದ ಭೀತಿ ಎದುರಿಸುತ್ತಿರುವ ವಾಹನ ಸವಾರರು. ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಎಸ್ ವೀಕ್ಷಕರೇ, ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆ ಪಕ್ಕದಲ್ಲಿ ಮರದಂತೆ ಗಿಡಗಳು ಬೆಳೆದಿವೆ. ಬೆಳೆದಿರುವ ಗಿಡಗಳಿಂದ ಸಾರ್ವಜನಿಕ ಪಾದಾಚಾರಿಗಳು, ದ್ವಿಚಕ್ರ ವಾಹನ ಸವಾರರು ಓಡಾಡಲು ಕಷ್ಟಪಡುತ್ತಿದ್ದಾರೆ. ರಸ್ತೆ ಪಕ್ಕದಲ್ಲಿ ಬೆಳೆದಿರುವ ಗಿಡಗಳ ಸಂದಿಯಿಂದ ನಾಯಿ ಹಂದಿಗಳು ಏಕಾಏಕಿ ರಸ್ತೆಗೆ ಬರುತ್ತಿವೆ. ಈ ರೀತಿ ಏಕಾಏಕಿ ನಾಯಿ ಹಂದಿಗಳು ರಸ್ತೆಗೆ ಬರುವುದರಿಂದ ದ್ವಿಚಕ್ರ ವಾಹನ ಸೇರಿದಂತೆ ಮುಂತಾದ ವಾಹನ ಸವಾರರು ಅಪಘಾತದ ಭೀತಿ ಎದುರಿಸುತ್ತಿದ್ದಾರೆ. ಇನ್ನು PWD ಕಚೇರಿಗೆ ಕೇವಲ ನೂರು ಮೀಟರ್ ದೂರದಲ್ಲಿರುವ ಬೆಸ್ಕಾಂ ಕಚೇರಿ ಸಮೀಪ ಹಾಗೂ ಊರ್ಡಿಗೆರೆ ಕ್ರಾಸ್ ಸಮೀಪದ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ದೈತ್ಯವಾಗಿ ಗಿಡಗಳು ಬೆಳೆದಿದ್ದು ಅಧಿಕಾರಿಗಳು ನೋಡಿಯೂ ನೋಡದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನು ಕೊರಟಗೆರೆ ಪಟ್ಟಣದಲ್ಲಿ ಇರುವ ರಸ್ತೆಗಳ ಸ್ಥಿತಿ ಹೀಗಿರುವಾಗ ಗ್ರಾಮೀಣ ಭಾಗದ ರಸ್ತೆಗಳ ಸ್ಥಿತಿ ಹೇಗಿರಬಹುದು? ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ಬದಿಯಲ್ಲಿ ಬೆಳೆದಿರುವ ಗಿಡಗಳನ್ನು ತೆರವುಗೊಳಿಸುತ್ತಾರಾ ಕಾದು ನೋಡಬೇಕು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.